ಕುಂದಾಪುರ ತಾಲೂಕಿನ ಬೀಜಾಡಿ ಗ್ರಾಮದಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದ ರಸ್ತೆಯಲ್ಲಿ ವೈದ್ಯರ ಬನ, ನಾಗಬನ, ಅಲ್ಲಿ ನಾಗಮಂಡಲೋತ್ಸವವನ್ನು ಇದೇ ಫೆಬ್ರವರಿ 17ನೇ ತಾರೀಕು ನೆರವೇರಿಸಿದಂಥ ಸಂಕಲ್ಪ ಮಾಡಿದ್ದಾರೆ. ಈ ಒಂದು ನಮ್ಮ ಈ ಒಂದು ಕಾರ್ಯಕ್ರಮ ನಾಗಮಂಡಲೋತ್ಸವ ನಡೆಸಿಕೊಡುವವರು ಅನಂತಯ್ಯ ವೈದ್ಯರು. ಅವರ ಹರಕೆ, ಅವರ ಸೀತಮ್ಮ ಅನಂತಯ್ಯ ವೈದ್ಯರು, ಅವರ ಮಕ್ಕಳಾದ ರಾಘವೇಂದ್ರ, ರವೀಂದ್ರ ಇವರು ಈ ಕಾರ್ಯಕ್ರಮವನ್ನು, ಈ ನಾಗಮಂಡಲೋತ್ಸವವನ್ನು ನಡೆಸಿಕೊಡುವವರು. ಇದಕ್ಕೆ ಸೋದೆ ಸ್ವಾಮಿಯವರು ಮತ್ತು ಭೀಮನಕಟ್ಟೆ ಸ್ವಾಮಿಯವರು ಆಗಮಿಸ್ತಾರೆ. ಮತ್ತು ಮುಂದೆ ಇವರು ಹೇಳ್ತಾರೆ.
ತಂದೆಯ ಹರಕೆಯಂತೆ ನಾನು ಮತ್ತು ನನ್ನ ತಮ್ಮ ಸೇರಿ ಈ ಒಂದು ಗುಲಾಬಿ ಅಮ್ಮನವರ ಅಣ್ಣನ ಮಕ್ಕಳಾದ ನಾವು ಒಂದು ನಾಗಮಂಡಲ, ಏಕಪವಿತ್ರ ನಾಗಮಂಡಲವನ್ನು ಇದೇ 17ನೇ ತಾರೀಕು ವೈದ್ಯರ ಬಿಟ್ಟು ಮೂಲ ನಾಗಬನದಲ್ಲಿ ಮಾಡಬೇಕಂತ ನಿಶ್ಚಯಿಸಿ ಮಾಡಿದ್ದೇವೆ. ಅದಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ಳುತ್ತೇನೆ.
ಆಮಂತ್ರಣವನ್ನು ಕೊಟ್ಟಿದ್ದೇವೆ. ಸಕಾಲದಲ್ಲಿ ಸಿಗದೇ ಇದ್ದವರಿಗೆ ಇದೇ ಆಮಂತ್ರಣವನ್ನು ತಿಳ್ಕೊಂಡು ಎಲ್ಲ ಕುಟುಂಬ ಸಮೇತರಾಗಿ ಬಂದು ಈ ನಾಗಮಂಡಲೋತ್ಸವವನ್ನು ಚೆಂದಗಾಣಿಸಿ ನೆರವೇರಿಸಿ ಕೊಡಬೇಕಂತ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಬೀಜಾಡಿ ವಿಷ್ಣುಮೂರ್ತಿ ದೇವಸ್ಥಾನದ ರಸ್ತೆಯಲ್ಲಿರುವ ನಮ್ಮ ಮೂಲ ನಾಗಬನದಲ್ಲಿ ಮಾಡುವಂಥ ಈ ಏಕಪವಿತ್ರ ನಾಗಮಂಡಲಕ್ಕೆ ಎಲ್ಲರೂ ಬಂದು, ಯಾರ್ಯಾರಿಗೂ ನಮ್ಮ ಒಂದು ಆಮಂತ್ರಣ ಸಿಗದೇ ಪಕ್ಷದಲ್ಲಿ ಇದನ್ನೇ ನಮ್ಮ ವೈಯಕ್ತಿಕ ಆಮಂತ್ರಣವೆಂದು ಸ್ವೀಕರಿಸಿ ಎಲ್ಲರೂ ನಾಗರದೇವರ ಕೃಪೆಗೆ ಪ್ರಾರ್ಥರಾಗಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತೇನೆ.